ಯಾರು? ಓಹೋ, ಅರ್ಜುನ, ಈಗ ಬಂದೇನಪ್ಪ?
ಹೌದು, ಈಗಲೇ ಬಂದೆ. ಯಾಕೆ ನಿಮ್ಮ ತೆರೆಮೆರೆ ಆಟಕ್ಕೆ ಅಡ್ಡಿ?
ಅರ್ಜುನ, ಏನು ಮಾತನಾಡುತ್ತಿದೆಯಪ್ಪ ನೀನು?
ಮುಚ್ಚು ಬಾಯಿ ಮತೀನ. ಮದುವೆಯಾದ ತಂಗಿಯನ್ನು ಗಂಡನ ಮನೆಗೆ ಕಳಿಸದೆ ಯಾರು ಇಲ್ಲ ಈ ಸಮಯದಲ್ಲಿ ಕದ್ದು ಮುಚ್ಚಿ ಕಾಟ್ ಕಾಮದಾಟ ಆಡುತ್ತಿರುವಲ್ಲ, ನಾಚಿಕೆ ಆಗುವುದಿಲ್ಲ ಈ ನಿನ್ನ ಏಸಿ ಜನ್ಮಕ್ಕೆ?
ಸ್ವಾಮಿ, ಏನ್ ಮಾತಾಡ್ತಿದ್ರೆ ನೀವು? ಅಣ್ಣ ತಂಗಿ ಸಂಬಂಧಕ್ಕೆ ಈ ರೀತಿ ಕಳಂಕ ತಂದು ಈ ರೀತಿ ನಾ ಮಾತಾಡೋದು?
ಅಣ್ಣ ತಂಗಿಯರು ಅಣ್ಣ ತಂಗಿಯರು ಇದುವರೆಗೂ ಈ ಸಮಾಜದಲ್ಲಿ ಅಣ್ಣ ತಂಗಿಯರು ಹೀಗೆ ಇರ್ತಾರೆಂದು, ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆಂದು ಬಾಯಿ ಮಾತನ್ನು ಕೇಳಿದ್ದೆ. ಆದರೆ ನಿಮ್ಮನ್ನು ಕಂಡ ಮೇಲಾಗ ಗೊತ್ತಾಯ್ತು ಆ ಅಣ್ಣ ತಂಗಿಯರು ಹೀಗೆ ಇರ್ಬೋದೆಂದು. ಕಾಮ ಪಿಶಾಚಿಗಳ,
ಅರ್ಜುನ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆಪ್ಪ, ಈ ನನ್ನ ತಂಗಿಗೂ ನನಗೂ ಇಲ್ಲದ ಸಂಬಂಧವನ್ನು ಹರಿಸಬೇಡ. ಈ ನನ್ನ ತಂಗಿಯನ್ನು ನಾನು ಆಶಿಸಿದರೆ ಸ್ವಂತ ಮಗಳನ್ನೇ ಆಶಿಸಿದಂತೆ. ದಯವಿಟ್ಟು ಸರಿಯಾಗಿ ಮಾತನಾಡಬೇಡ ಅರ್ಜುನ.
ತೂ ಕಾಮ ಪಿಶಾಚಿಗಳ, ನೀವು ಇಂಥ ಕೆಲಸ ಮಾಡಿದ್ರು ನಾನು ನಿಮ್ಮನ್ನು ಕ್ಷಮಿಸಬೇಕೆ ಎನ್ನುತ್ತಾನೆಂದು ತಿಳ್ಕೊಳ್ಳಬೇಡ ಮಾವಯ್ಯ. ಅಣ್ಣ ತಂಗಿಯರ ಮೇಲೆ ಇಲ್ಲದ ಪಾದ ಹೊರಿಸಿದ್ರೆ ಮುಟ್ಟಾಳ ನಾನಲ್ಲ.
ಅರ್ಜುನ,
ಹೌದು ಮಾವಯ್ಯ, ಇದುವರೆಗೆ ನಾನು ನಿಮಗೆ ಮಾತನಾಡಿದ್ದಿಲ್ಲ ತಮಾಷೆಗಾಗಿ. ಹೇಗಿದೆ ಮಾವಯ್ಯ ಈ ನಿನ್ನ ಹಳೆಯ ನಟನೆ?
ಏನಪ್ಪ ನೀನು ಯಾವ ಕ್ಷಣ ಏನಿರ್ತಿ ಅನ್ನೋದು ಗೊತ್ತಾಗುದಿಲ್ಲ.
ಏನ್ರಿ ನೀವು ನನ್ನ ಹೆದರಿಸಿ ಬಿಟ್ರಲ್ಲ ಒಂದು ಕ್ಷಣ.
ಏ ಕೇಳಿ, ಏನೇ ಕೇಳಿ ಬರ್ತೀಯ? ನಿನ್ನ ಬಗ್ಗೆ ನನಗೆಲ್ಲ ಚೆನ್ನಾಗಿ ಗೊತ್ತು. ಈ ನಿಮ್ಮ ಅಣ್ಣ ತಂಗಿಯರ ಮೇಲೆ ಎಲ್ಲದ ಅಪವಾದ ಹೊರಿಸಿದ್ರೆ ನನ್ನನ್ನು ಆ ದೇವರು ಮೆಚ್ಚೋಣಿ.
ಹೋಗಲಿ ಬಿಡು ಅರ್ಜುನ, ನೀನು ಸ್ಟೇಷನ್ಗೆ ಹೋಗಿ ಬಂದಿಯಾ?
ಹೋಗಿ ಬಂದೆ ಮಾವಯ್ಯ, ಆದರೆ ನಾನು ಹೋದ ಸಮಯದಲ್ಲಿ ಆ ಇನ್ಸ್ಪೆಕ್ಟರ್ ಇರಲಿಲ್ಲ. ಅಂದರೆ ಇನ್ನೊಂದು
ಹೌದೇ?
ಹೌದಣ್ಣ, ನನ್ನನ್ನ ಹೇಳಿದ ಮಾತು ನಿಜ. ನನ್ನನ್ನ ಹೇಳಿದಾಗೆ ಬನ್ನಿ ಊಟ ಮಾಡೋಣ.
ಊಟ ಮಾಡೋದಕ್ಕಿಂತ ಮುಂಚೆ ಸುಮಧುರವಾದ ನಿನ್ನ ಆ ನಿನ್ನ ಕೋಗಿಲೆ ಕಂಠದಿಂದ ಸ್ವರ ಹೊಮ್ಮಿ ಬರಲಿ.
ಅಕ್ಕ ಜರ್ಗಿ.